Hi, good morning. This is Ponnu. Welcome to my channel. ನಾನಿವತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀನಿ. ನೀವೇನಾದರೂ ಕುಕ್ಕೆ ಸುಬ್ರಹ್ಮಣ್ಯ ಬಂದು ಹಾಲ್ಟ್ ಆಗಬೇಕು ಅಂತ ಏನಾದರೂ ನಿಮ್ಮ ಐಡಿಯಾ ಇದ್ದರೆ, ಇದು ನೋಡಿ ಮಾಮೈ ರೆಸಿಡೆನ್ಸಿ ಅಂತ ಭಾಳ ಚೆನ್ನಾಗಿದೆ. ರೆಸ್ಟೋರೆಂಟು ಇದೆ, ಜೊತೆಗೆ ಲಾಡ್ಜಿಂಗು ಇದೆ. ಭಾಳ ಮೈಂಡ್ ಫ್ರೀ ಆಗುವಂಥ ಪ್ಲೇಸು. ತುಂಬ ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆನೂ ಇದೆ. ನೋಡಿ, ಈಗ ಇದು ನೋಡಿ, 4 ಫ್ಲೋರು ರೂಮ್ಸ್ ಇದೆ. AC ಇದೆ, ನಾನ್ AC ಇದೆ. ಈ ಲಾಡ್ಜಿಂದ ದೇವಸ್ಥಾನಕ್ಕೆ ಒಂದು ಅರ್ಧ ಕಿಲೋಮೀಟ್ರ್ ಇದೆ ಅಷ್ಟೇ, ಅಷ್ಟೂ ಇಲ್ಲ, ಅದಕ್ಕಿಂತ ಕಡಿಮೆನೇ ಇದೆ. ನೀವು ನಿಮ್ಮ ವೆಹಿಕಲ್ ಏನಾದರೂ ಪಾರ್ಕ್ ಮಾಡಿದ್ರೆ ಸೇಫ್ಟಿನೂ ಇದೆ, ಸೆಕ್ಯೂರಿಟಿ ವ್ಯವಸ್ಥೆ ಇದೆ, ಭಾಳ ಚೆನ್ನಾಗಿದೆ. ನಮಗೇನೆಂದರೆ ಅಲ್ಲಿ ದೇವಸ್ಥಾನದ ಹತ್ರ ಪಾರ್ಕ್ ಮಾಡಿ ಏನಾದರೂ ಕಳ್ಳತನ ಆಗುವಂಥ ಚಾನ್ಸಸ್ ಇರುತ್ತೆ. ಅದನ್ನೆಲ್ಲ ತಪ್ಪಿಸ್ಕೊಳ್ಳೋಕ್ಕೆ ಇಲ್ಲಿ ರೂಮ್ ಮಾಡ್ಬೋದು. ಭಾಳ ಚೆನ್ನಾಗಿದೆ ನೋಡಿ. ಪಾರ್ಕಿಂಗು ಕಡಿಮೆ ಅಂದರೆ ಒಂದು 40-50 ವೆಹಿಕಲ್ ನಿಲ್ಲಿಸ್ಬೋದು, ಅಷ್ಟೊಂದು ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆನೂ ಇದೆ. ಈಗ ಡೈರೆಕ್ಟು ರಿಸೆಪ್ಷನ್ ಕೌಂಟ್ರಿಗೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ, ಬನ್ನಿ. ಇದು ನೋಡಿ, ಇದು ಫ್ರಂಟ್ ಎಂಟ್ರೆನ್ಸು. ಇಲ್ಲಿ ಬಂದಂಗೆ ಕೂತ್ಕೊಳ್ಳೋಕ್ಕೆ ಫೆಸಿಲಿಟೀಸು ಇದೆ. ಅಕ್ವೇರಿಯಂನು ತೋರಿಸ್ತಾ ಇದ್ದೀನಿ. ಮಕ್ಕಳಿಗೆ ಒಂದು ಭಾಳ ಖುಷಿಯಾಗುವಂಥ ಅಕ್ವೇರಿಯಂ. ಮಕ್ಕಳಿಗೆ ಅಂತಲ್ಲ, ಎಲ್ಲರೂ ಖುಷಿಯಾಗುತ್ತೆ. ಇಲ್ಲಿ ನೋಡಿ, ರಿಸೆಪ್ಷನ್ ಕೌಂಟ್ರ್ ಬಂದಾಗ ಈ ಹೋಟೆಲ್ ಮ್ಯಾನೇಜರು ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಬೆಳಿಗ್ಗೆ 6 ಗಂಟೆ ಟೈಮು. ಅವರು ಲಾಡ್ಜು ಫ್ರಂಟ್ ಎಂಟ್ರೆನ್ಸಲ್ಲಿ ರಿಸೆಪ್ಷನ್ ಕೌಂಟ್ರಲ್ಲಿ ಕೂರೋದಕ್ಕಿಂತ ಮೊದಲು ಬಂದು ಪೂಜೆ ಮಾಡ್ತಾರೆ ನೋಡಿ. ಈಗ ಡೈರೆಕ್ಟು ರೂಮ್ಗೆ ಹೋಗೋಣ. ಇದು ಸ್ಟೇರ್ ಕೇಸ್ ಇದೆ, ಜೊತೆಗೆ ಲಿಫ್ಟ್ ವ್ಯವಸ್ಥೆನೂ ಇದೆ. ಆದರೆ ಏನಂದರೆ, ನಾನು ಸ್ಟೇರ್ ಕೇಸಲ್ಲಿ ನಿಮಗೆ ಕ್ಲೀನಾಗಿ ಕಾಣುತ್ತೆ ಅಂತ ತೋರ್ಸೋಕ್ಕೆ ನೋಡಿ, ಇದು ಲಿಫ್ಟ್ ವ್ಯವಸ್ಥೆ ಇದೆ, 2 ಲಿಫ್ಟ್ ಇದೆ.
ಇದು ಎರಡು ಸೈಡ್ ರೂಮು, ಮಧ್ಯ ಪ್ಯಾಸೇಜು. ಭಾಳ ಚೆನ್ನಾಗಿದೆ. ರೂಮ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನೀವೇನಾದರೂ ಕುಕ್ಕೆ ಸುಬ್ರಹ್ಮಣ್ಯ ಬರ್ತೀರಾ ಅಂದರೆ ಇಲ್ಲಿ ರೂಮ್ ನೀವು ಬುಕ್ ಮಾಡ್ಕೋಬೋದು. ಮತ್ತು ಇಲ್ಲಿದು ರೆಂಟು ಅಷ್ಟೇ ರೀಸನೇಬಲ್ ಆಗಿದೆ ಲಾಡ್ಜಿದು ಚಾರ್ಜು. ಇದು ನೋಡಿ ರೆಸ್ಟೋರೆಂಟು. ರೆಸ್ಟೋರೆಂಟ್ ಒಳಗಡೆ ನೀವು ಬೆಳಿಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ಸಾಯಂಕಾಲ ತಿಂಡಿ, ರಾತ್ರಿ ಊಟ ಎಲ್ಲನೂ ಮಾಡ್ಕೋಬೋದು. ಲಾಡ್ಜ್ನ ಕಾಂಟ್ಯಾಕ್ಟ್ ಡೀಟೇಲ್ಸ್ ಇದೆ, ನೀವು ಕಾಂಟ್ಯಾಕ್ಟ್ ಮಾಡಿ ಬೇಕಾದರೆ ಬುಕ್ ಮಾಡ್ಕೋಬೋದು.